ರಾಜ್ಯ ರಾಜಕಾರಣದಲ್ಲಿ ಮಹತ್ತರ ಬೆಳವಣಿಗೆ ಇದು. ಇವತ್ತು GTD ಅವರನ್ನ cm ibrahim ಅವರು ಭೇಟಿ ಮಾಡಿದ್ದಾರೆ. GT ದೇವೇಗೌಡರನ್ನ cm ibrahim, JDSನ ಮಾಜಿ ರಾಜ್ಯಾಧ್ಯಕ್ಷರು cm ibrahim ಅವರು GT ದೇವೇಗೌಡರನ್ನ ಭೇಟಿ ಮಾಡಿದ್ದಾರೆ. GT ದೇವೇಗೌಡರು ಚನ್ನಪಟ್ಟಣದಲ್ಲಿ ನಿಖಿಲ್ ಸೋತ ಮೇಲೆ ಕುಮಾರಸ್ವಾಮಿ ಅವ್ರನ್ನ ಕುರಿತಾಗಿ ಸಾಕಷ್ಟು ಮಾತಾಡಿದ್ರು ಅವರು. ಅಂದರೆ ಯಾಕೆ ಈ ಥರ ಮಾಡಿದ್ರು ಕುಮಾರಸ್ವಾಮಿ ಅವರು ಅಂಥೇಳಿ. ಇದೀಗ ಇಬ್ರಾಹಿಂ ಅವರು ಕೂಡ ಒಂದು ರೀತಿಯಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಇಬ್ರಾಹಿಂ ಅವರು ಮತ್ತು GT ದೇವೇಗೌಡರು ಒಂಥರ ಸಮಾನ ಸಂತ್ರಸ್ತರು ಇವರಿಬ್ಬರು ಕೂಡ JDSನ ವಿಚಾರದಲ್ಲಿ. ಅಲ್ಲಿ ಇದ್ದೂ ಇಲ್ಲದಂತೆ, ಇಲ್ಲದೇ ಇದ್ದೂ ಇದ್ದಂತೆ, ಇದ್ದೂ ಕೂಡ ಏನು ಮಾಡಲಾಗದಂತೆ, ಎಲ್ಲ ಒಂಥರ ಏಕವ್ಯಕ್ತಿಯ ಆಳ್ವಿಕೆಯಲ್ಲಿ ನಡೆಯುತ್ತೆ, ನಾವೆಲ್ಲ ಮೆಂಬರ್ಸ್ ಥರ ಇದ್ದೀವಿ ಅನ್ನೋ ಆಕ್ರೋಶವನ್ನು ಅನೇಕ ಬಾರಿ ಹೊರಹಾಕಿದ್ದಾರೆ ಇವರೆಲ್ಲರೂ ಕೂಡ. ಹುಟ್ಟುಹಬ್ಬದ ಶುಭಾಶಯ ಹೇಳ್ತಕ್ಕಂಥ ನೆಪದಲ್ಲಿ ಭೇಟಿಯಾಗ್ತಾ ಇದ್ದಾರೆ. ಮೈಸೂರಿನ GT ದೇವೇಗೌಡರ ಮನೆಯಲ್ಲಿ ಇಬ್ರಾಹಿಂ ಅವರು ಕಾಣಿಸಿಕೊಂಡಿದ್ದಾರೆ. ನಿನ್ನೆ HDK ವಿರುದ್ಧವಾಗಿ GT ದೇವೇಗೌಡರು ಅಸಮಾಧಾನ ಹೊರಹಾಕಿದ್ರು. JDSನಿಂದ ಇದೀಗ ದೂರ ಉಳಿದಿದ್ದಾರೆ ನಾಯಕರು. ಪಾರ್ಟಿ ಒಳಗಡೆ GTD ಇದ್ದಾರೆ, ಇಬ್ರಾಹಿಂ ಅವರು ಇಲ್ಲ. ಅವರು ಇದ್ದರೂ ಕೂಡ ಒಂಥರ GT ದೇವೇಗೌಡರು ಈ ಕಮಲದ ಎಲೆಯ ಮೇಲೆ ನೀರಿದ್ದಂತಿದ್ದಾರೆ. ಇದಾರೋ ಇಲ್ವೋ, ಜಾರ್ತಾರೋ, ಒಳಗಡೆನೇ ಕೂತಿರ್ತಾರೋ ಗೊತ್ತಿಲ್ಲ. ಮಹತ್ವ ಪಡ್ಕೊಂಡಿದೆ ಉಭಯ ನಾಯಕರ ಭೇಟಿ.
ಈ ಕಡೆ ಸೈಡ್ ನಿಂತ್ಕೊಳ್ಳಿ.
ರಿಪೋರ್ಟರ್ಗೆ ಹೇಳಿ ಹಂಗೆ ಬರ್ತಾರಲ್ಲ ಜೊತೆಗೆ ಹಿಂದೆ ಬರೋಕೆ. ಇಲ್ಲ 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 ಇಲ್ಲ, ಈ ಸೈಡ್ ಕಡೆ ಬಂದ್ಬಿಟ್ಟು ಸರ್.
ಫಿಲಿಪ್.